ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಒಂದು ಟ್ರಾಲಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟು ಟ್ರಾಲಿದು?
ಹಾಂ ಅಣ್ಣ.
ಯಾವಾಗ ಮಾಡಿಸಿದ್ದು ಟ್ರಾಲಿ?
ಒಂದು 15-20 ವರ್ಷದ ಐತೆ ಅಣ್ಣ.
20 ವರ್ಷ ಆಗಿದೆಯಾ?
ಹಾಂ, 15, 18 ವರ್ಷ, 20 ವರ್ಷ ಐತೆ ಅಣ್ಣ.
ಎಷ್ಟು HP ಗಾಡಿಗೆ ಹಾಕ್ಬೋದು ಇದು?
ಅದು ಯಾವ ನಡೀತಿದೆ ಅಣ್ಣ, ಹಂಗೇನಿಲ್ಲ. ಇದು ಅದು ಹುಬ್ಳಿ ಟೇಲರ್ ಅಂತ ಹೇಳಿ.
ಹ್ಞೂ ಹ್ಞೂ ಎಲ್ಲ ಚೆನ್ನಾಗಿದೆ? ಬೇರಿಂಗ್ ಬೇರಿಂಗ್ ಎಲ್ಲ?
ಬೇರಿಂಗ್ ಗೀರಿಂಗ್ ಎಲ್ಲ ನೀಟ್ ಅದ ಅಣ್ಣ, ಏನಿಲ್ಲ, ಹಿಂಗೇನಿಲ್ಲ. ರನ್ನಿಂಗ್ ಕಂಡೀಷನ್ನಾಗ ಐತೆ ಅಣ್ಣ ಈಗ.
ಯಾವುದು ತುಕ್ಕು ಏನು ಹಿಡ್ದಿಲ್ಲ ಅಲ್ಲ?
ಏನಿಲ್ಲ ಅಣ್ಣ.
Tyre condition?
Tyre condition zero ಆಗ್ಯಾವ ಅಣ್ಣ ಟೈರ್ ಎಲ್ಲ.
ಜೀರೋ ಆಗೈತೆ.
ಹ್ಞೂ.
ಯಾವ ಗಾಡಿಗಾರ ಹಾಕ್ಬೋದು ಇದು ಟ್ರಾಲಿ?
ಹಾಂ, ಯಾವ ಗಾಡಿಗಾರ ಹಾಕ್ಬೋದು ಅಣ್ಣ.
ಹೈಡ್ರಾಲಿಕ್ ಎಲ್ಲ ಚೆನ್ನಾಗಿದೆಯಲ್ಲ?
ಹಾಂ, ಹೈಡ್ರಾಲಿಕ್ ಎಲ್ಲ ಚೆನ್ನಾಗಿದೆ.
ನೀಟಾಗೈತೆ.
ಹಾಂ ಅಣ್ಣ.
ಎಲ್ಲಿರೋದು ಟ್ರಾಲಿ ಇದು?
ಇದು ಕೊಪ್ಪಳ ಜಿಲ್ಲೆ ಹೊದ್ನಾಳು ಅಣ್ಣ.
ಕೊಪ್ಪಳ ಜಿಲ್ಲೆ?
ಹೊದ್ನಾಳು, ಹೊದ್ನಾಳು ಅಣ್ಣ.
14.
ಹಾಂ ಅಣ್ಣ.
ಎಷ್ಟು ಹೇಳ್ತೀರಾ ಟ್ರಾಲಿ ರೇಟು?
ನಾವು 1.30 ಹೇಳೀವಿ ಅಣ್ಣ, ಏನೋ ಒಂದು 5-10 ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ಬೇಕಣ್ಣ.
ಈಗ ಹೇಳ್ತಿರೋದು ಎಷ್ಟು?
1.30 ಹೇಳೀವಿ ಅಣ್ಣ.
ಹಾಂ.
ಹಾಂ, ಏನೋ ಒಂದು 5-10 ಸಾವಿರ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಬಿಡ್ಬೋದಣ್ಣ.
ಒಂದು 5-10 ಬಿಡ್ತೀರಾ?
ಹಾಂ ಅಣ್ಣ, ನಿಮ್ಮ ಕಡೆಯಿಂದ ಏನಾರು ಬಂದಿದೆ ಅಂದ್ರೆ ಒಂದು 10,000, 10-15 ಸಾವಿರ ಏನೋ ಕಮ್ಮಿ ಮಾಡಿ ಬಿಡ್ಬೋದಣ್ಣ.
ಈಗ ಹೇಳ್ತಿರೋದು 1.30?
ಹಾಂ, 1.30 ಹೇಳೀವಿ ಅಣ್ಣ.
1.30 ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೆಚ್ಚು ಕಮ್ಮಿ ಆಗುತ್ತೆ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಟ್ರಾಲಿ ಕೊಡಿ.
ಹಾಂ, ಮಾಡ್ತೀವಿ, ಕೊಡ್ತೀವಿ ಅಣ್ಣ. ನಿಮ್ಮ ಕಡೆಯಿಂದ ಏನಾರು ಬಂದಿದೆ ಅಂದ್ರೆ 10-15 ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
Thank you.
ಹಾಂ.